ಬರ್ರಿ ಇವತ್ತು ಈ ಒಂದು ಟ್ರೆಂಡ್ ಒಳಗಿರುವಂಥ ಬ್ಲೌಸ್ನ ಪೈಪಿಂಗ್ ಹೆಂಗೆ ಕೊಡೋದು, ಹಂಗೆ ಸ್ಕ್ಯಾಲಪ್ ಡಿಸೈನ್ ಎಲ್ಲ ಹೆಂಗೆ ಮಾಡೋದು, ಬಾರ್ಡರ್ನ ಹೆಂಗೆ ಅಟ್ಯಾಚ್ ಮಾಡೋದು ಅನ್ನೋದನ್ನು ಕಂಪ್ಲೀಟ್ ವಿಡಿಯೋ ಒಳಗೆ ತೋರಿಸೀನಿ. ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಬರ್ರಿ ಈಸಿಯಾಗಿ ನಾ ಹೇಳ್ಕೊಡ್ತೀನಿ. ಬ್ಯಾಕ್ ಸೈಡ್ ನೋಡ್ಲಿಕ್ಕತ್ತಿಲ್ಲ, ಇದು ಆ್ಯಕ್ಚುಲಿ ಮೈಸೂರು ಸಿಲ್ಕ್ ಒಳಗೆ ಭಾಳ ಅಂದ್ರೆ ಭಾಳ ಟ್ರೆಂಡ್ ಒಳಗಿರುವಂಥ ಬ್ಲೌಸಿನ ಕಲಿಸ್ಕೊಡ್ರಿ ಅಂತ ಹೇಳಿಕತ್ತಿದ್ರಿ. ಹಾಗಾಗಿ ಫ್ರಂಟ್ ಸೈಡಿಂದ ಸ್ಕ್ಯಾಲಪ್ ನೋಡಿರಿ, ಪೈಪಿಂಗ್ ನಾನು ಕಟ್ ಮಾಡ್ಕೊಂಡೇನಿ ಈ ರೀತಿ. ಅದನ್ನು ಹೆಂಗೆ ಟರ್ನಿಂಗ್ ಮಾಡಬೇಕು ಓಕೆ ಹೇಳ್ಕೊಡ್ತೀನಿ ನೋಡಿರಿ. ಈಗ ಟರ್ನಿಂಗ್ ಒಳಗೆ ತೊಗೊಂಡು ನಂತರದಲ್ಲಿ ಇಲ್ಲಿ ನೋಡಿರಿ, ಕರೆಕ್ಟಾಗಿ ಗಮನ ಕೊಟ್ಟು ನೋಡಬೇಕು. ಇಲ್ಲಿ ಒಂದು ನಾನು ಕಟ್ಟಿಂಗ್ನ ಹಾಕ್ಕೋತೀನಿ, ಅವಾಗ ನಿಮ್ಗೆ ಟರ್ನಿಂಗ್ ಮಾಡಿದಾಗ ಪರ್ಫೆಕ್ಟಾಗಿ ಬರ್ತದೆ. ಸ್ವಲ್ಪ ನಿಮ್ಗೆ ಐಡಿಯಾ ಗೊತ್ತಾಯ್ತಂದ್ರೆ ಆಯ್ತು. ಇದು ನಾನು ಲೈನಿಂಗ್ ಮೇಲೆ ಅಷ್ಟು ಅಟ್ಯಾಚ್ ಮಾಡ್ಲಿಕ್ಕತ್ತೀನಿ. ಫಸ್ಟ್ ನೀವು ಅಟ್ಯಾಚ್ ಮಾಡ್ಕೊಳ್ಳುವಾಗ ಲೈನಿಂಗ್ ಮೇಲೆ ಅಷ್ಟು ಸ್ಟಿಚ್ನ ಮಾಡ್ಕೊಳ್ರಿ. ಈಗ ಇನ್ನೊಂದು ಟರ್ನಿಂಗ್ ಒಳಗೆ ಮತ್ತೆ ನಾನು ಒಂದು ಕಟ್ಟಿಂಗ್ನ ಕೊಡ್ತೀನಿ. ಇದು ಯಾವುದೇ ರೀತಿ ಸ್ಕ್ಯಾಲಪ್ ಒಳಗೂ ಇದೇ ರೀತಿನ ಬರ್ತದೆ. ಭಾಳ ಜನ ಕೇಳತ್ತಿದ್ರಿ, ಮೇಡಮ್ ನನಗೆ ಸ್ಕ್ಯಾಲಪ್ ಡಿಸೈನ್ ಮಾಡ್ಲಿಕ್ಕೆ ಬರೋಂಗಿಲ್ಲ, then ಅದಕ್ಕೆ ಪೈಪಿಂಗ್ ಕೊಡೋಕ್ಕೂ ಬರೋಂಗಿಲ್ಲ ಅಂಥೇಳಿ. ಸೊ ಇಷ್ಟು ಈಸಿಯಾಗಿ ಹೇಳ್ಕೊಟ್ಟೀನಿ. ಒಂದು ಸೈಡಿಂದ ಆದ ತಕ್ಷಣ ಇನ್ನೊಂದು ಸೈಡ್ನು ಅಟ್ಯಾಚ್ ಮಾಡ್ಕೊಂಬಿಟ್ರಿ, ನನ್ನ ಕನ್ಫ್ಯೂಷನ್ ಆಗಿ ಉಲ್ಟಾ ಪಲ್ಟಾ ಹತ್ತು ಹಚ್ಚೋ ಚಾನ್ಸಸ್ಗಳಿರ್ತಾವೆ. Then ಇವಾಗ ನೋಡಿರಿ, ಈ ಕಡೆ ಸೈಡ್ ಹಚ್ಚುವಾಗ ನಿಮ್ಗೆ ಸ್ವಲ್ಪ ಕನ್ಫ್ಯೂಷನ್ ಐತಿ, ಆ ಕಡೆ ಈ ಕಡೆ ಹೋಗ್ತದೆ ಥ್ರೆಡ್ ಅಂದಾಗ ಇಲ್ಲಿ ನೀವು ಕರೆಕ್ಟ್ ಕಾಲು ಕಾಲು ಇಂಚಿಗೆ ಡಿಫ್ರೆನ್ಸ್ ಕೊಟ್ಟು ಕರೆಕ್ಟಾಗಿ ಈವನ್ ಆಗಿ ಬರೋಂಗನ ಎಂಡ್ವರ್ಗು ಮಾರ್ಕರಿಂದ ಒಂದು ಮಾರ್ಕ್ನು ಹಾಕ್ಕೋಬೋದು. ಇದು ಈಸಿ ಆಗ್ತದೆ ನಿಮ್ಗೆ ಸ್ಟಿಚ್ ಮಾಡಲಿಕ್ಕೆ. ಈಗ ನೋಡಿರಿ ಎಷ್ಟು ಈಸಿ ಆಗ್ತದೆ ನಮ್ಗೆ ಸ್ಟಿಚ್ ಮಾಡಲಿಕ್ಕೆ, ಆ ಕಡೆ ಈ ಕಡೆ ಹಾಕ್ಬಾರ್ದು. ಮತ್ತು ಟರ್ನಿಂಗ್ ಒಳಗೆ ಒಂದು ಕಟಿಂಗ್ನ ಮಾಡ್ಕೊಳ್ತೀನಿ. ಇದು ಈಸಿ ಟ್ರಿಕ್ ಫ್ರೆಂಡ್ಸ್, ಆ್ಯಕ್ಚುಲಿ ನಿಮ್ಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್. ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ, ಕಂಟಿನ್ಯೂಸ್ ಆಗಿ ಎಂಡ್ವರೆಗೂ ನೋಡಿರಿ. ಇದೇ ಥರದ ವೀಡಿಯೋಗೋಸ್ಕರ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ಬರುವಂಥ ವೀಡಿಯೋಸ್ಗಳು ಇನ್ನು ಮತ್ತು ಪೈಪಿಂಗ್ ಎಲ್ಲ ಮಾಡೋದು ಹೆಂಗೆ, ಥ್ರೆಡ್ ಪೈಪಿಂಗ್ ಈಸಿಯಾಗಿ ನಾ ಹೇಳ್ಕೊಡ್ತೀನಿ. ಓಕೆ ಓಕೆ ಈಗ ಎರಡು ಸೈಡಿಂದ ನಾನು ಬರೀ ಲೈನಿಂಗಲ್ಲೇ ಈ ಒಂದು ಪೈಪಿಂಗ್ ಅಟ್ಯಾಚ್ ಮಾಡ್ಕೊಂಡಿನಿ. ಇನ್ನು ಕಾರ್ನರ್ ಒಳಗೆ ಈ ಥರ ನಾವು ಕಟಿಂಗ್ ಮಾಡಿದ್ವಿ ಅಂದರೆ ಟರ್ನಿಂಗ್ ಈಸಿ ಆಗ್ತದೆ. ಈಗ ನೋಡಿರಿ, ನಾನು ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕುವಾಗ ಇನ್ನೊಂದು ಏನಂದ್ರೆ ಕರೆಕ್ಟಾಗಿ ಥ್ರೆಡ್ ಮೇಲೆ ಹೋಗ್ತದೆ. ಥ್ರೆಡ್ ಮೇಲೆ ಹೋಗಲಿಲ್ಲ ಅಂದ್ರೂ ಅದೇನು ಮಾಡ್ತದೆ, ಪುಷ್ ಮಾಡಿಬಿಡ್ತದೆ ನಮ್ಗೆ ಹೊರಗಡೆ ಕರೆಕ್ಟಾಗಿ ಅದ್ರ ಪಕ್ಕದೊಳಗನ ಸ್ಟಿಚ್ ಬೀಳೋ ಹಂಗೆ. ನಾನೀಗ ಕೆಳಗಡೆ ಮೇನ್ ಫ್ಯಾಬ್ರಿಕ್ ಇಟ್ಟು ಮೇಲೆ ಲೈನಿಂಗನ್ನ ಇಟ್ಟು ಸ್ಟಿಚ್ ಮಾಡ್ಲಿಕ್ಕತ್ತೀನಿ. ಅದು ಕರೆಕ್ಟಾಗಿ ನಿಮ್ಗೆ ಥ್ರೆಡ್ ಪಕ್ಕದೊಳಗೆ ಸ್ಟಿಚಿಂಗ್ ಬರ್ತೈತಿ. ಈಗ ಬೇಡವಾಗಿರೋಂಥ ಬಟ್ಟೆನ ಕಟ್ ಮಾಡಿ ತೆಗೆಯೋಣ. ಅದೇನಾಗ್ಬಿಡ್ತದೆ ಅಂದರೆ ಫುಟ್ ಆ್ಯಕ್ಚುಲಿ ಕ ನಮ್ಗೆ ಹೊರಗಡೆ ಹಾಕೇ ಬಿಡ್ತದೆ. ಓಕೆ, ಈಗ ಕ ನಾವು ಕಟಿಂಗ್ ಮಾಡುವಾಗ ಕ್ರಾಸಾಗಿ ಕಟಿಂಗ್ ಮಾಡ್ಬೇಕು, ಟರ್ನಿಂಗಿಗೆ ಸ್ಟ್ರೇಟಾಗಿ ಕಟಿಂಗ್ನ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಓಕೆ ನೋಡಿ ಎಷ್ಟು ಈಸಿಯಾಗಿ ನಿಮ್ಗೆ ಪೈಪಿಂಗ್ ಹೆಂಗೆ ಮಾಡ್ಕೋಬೇಕು ಸ್ಕ್ಯಾಲಪ್ದು ಅದನ್ನು ಈ ಒಂದು ಬಾರ್ಡರ್ನ ಹೆಂಗೆ ಕೊಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಓಕೆ ಫ್ರೆಂಡ್ಸ್, ನೆಗಡಿ ಸಿಕ್ಕಾಪಟ್ಟೆ ಆಗಿದೆ, ಆದರೂ ನಾನು ಈ ಒಂದು ಬ್ಲೌಸ್ ಹೊಲ್ದಿದ್ದೆ ಅಂತ ಹೇಳಿ ವಿಡಿಯೋನ ಬಿಟ್ಟೆ. ಈಗ ಕರೆಕ್ಟಾಗಿ ಈ ಒಂದು ಪೈಪಿಂಗ್ ಸೆಂಟ್ರ್ ಒಳಗನ ಸ್ಟಿಚ್ ಬರಬೇಕು. ಯಾರಿಗೆಲ್ಲ ಇಷ್ಟ ಆಗಿದೆ ಈ ಒಂದು ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ರಿ. ನೆಕ್ಸ್ಟ್ ವಿಡಿಯೋಸು ಅಥವಾ ಸ್ಕ್ಯಾಲಪ್ ಡಿಸೈನ್ ಮಾಡುವಾಗ, ಪೈಪಿಂಗ್ ಮಾಡುವಾಗ ಅಥವಾ ಬಾರ್ಡರ್ ಅಟ್ಯಾಚ್ ಮಾಡುವಾಗ ಹೆಲ್ಪ್ ಆಗ್ತದೆ ಈ ಒಂದು ವಿಡಿಯೋ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಲೀಲಿಕ್ಕೆ ಈಸಿ ಆಗ್ತದೆ ನನ್ನ ಚಾನಲ್ ಒಳಗೆ. ಹಂಗೆ ಹೋಗುವಾಗ ಒಂದು ಲೈಕ್ ಕೊಟ್ಟು ಹೋಗೋದನ್ನು ಮರಿಬೇಡ್ರಿ. ಈ ಥರ ಹೇಳ್ಕೊಡ್ರಿ ಮೇಡಮ್ ಅಂತ ಭಾಳ ಜನ ಕಮೆಂಟ್ ಹಾಕ್ಲಿಕ್ಕತ್ತಿದ್ರಿ. ಹಾಗಾಗಿ ಒಂದು ಬ್ಲೌಸ್ ಇತ್ತು ಹೇಳ್ಕೊಡ್ಲಿಕ್ಕತ್ತೀನಿ. ಪಕ್ಕದೊಳಗನ ಒಂದು ಅರ್ಧ ಇಂಚ್ ಬಿಟ್ಟು ಅದನ್ನ, ಯಾಕಂದ್ರೆ ಇದು ಸಿಲ್ಕ್ ಸ್ಯಾರಿ ಇರೋದ್ರಿಂದ ಭಾಳ ತೆಳು ಇರ್ತದೆ ಬಟ್ಟೆ, ಹಾಕಲೇಬೇಕು ಸಪೋರ್ಟಿಗೆ ಒಂದು ಸ್ಟಿಚ್. ಓಕೆ, ನೋಡಿದ್ರಲ್ಲ, ಈ ರೀತಿ ನಾವು ಪ್ರಿನ್ಸಸ್ ಕಟ್ಟಿಂಗ್ ಎಲ್ಲ ಮಾಡಿದ ಮೇಲೆ ಈಗ ಬಾರ್ಡರ್ನ ಈ ರೀತಿ ಅಟ್ಯಾಚನ್ನು ಮಾಡ್ಕೊಳ್ತೀವಿ. ಹೌದಾ, ಪ್ರಿನ್ಸಸ್ ಕಟ್ಟಿಂಗ್ನ ರೆಡಿ ಮಾಡಿ ತೋರಿಸ್ತೀನಿ, ಯಾಕಂದ್ರೆ ನಿಮ್ಗೆ ಕನ್ಫ್ಯೂಷನ್ ಆಗಬಾರ್ದು ಅಂಥೇಳಿ. ಓಕೆ, ಈಗ ಹಿಂಗೆ ನೋಡ್ರಿ, ಈಗ ಇಲ್ಲಿ ಸ್ಟಿಚ್ ಬರ್ತಾವೆ. ಒಂದು ಪಿನ್ ಮಾಡಿನೂ ತೋರಿಸ್ತೀನಿ, ಅಲ್ಲಿ ಸ್ಟಿಚ್ ಹಾಕೋಬೇಕಾಗ್ತೈತೆ ನಾವು. ಇದನ್ನ ತೆಗೆದ್ಬಿಡೋಣ. ಓಕೆ, ಈ ಒಂದು ವಿಡಿಯೋ ಭಾಳ ಹೆಲ್ಪ್ ಆಗ್ತದೆ ಅಂತ ತಿಳ್ಕೊಳ್ತೀನಿ ನಾನು ನಿಮ್ಗೆ. ಈಗ ನೋಡಿದ್ರಲ್ಲ, ಇಲ್ಲಿ ಇಷ್ಟು ಎಕ್ಸ್ಟ್ರಾ ಬರುವಂಥದ್ದನ್ನ ಸ್ಟಿಚ್ನ ಮಾಡ್ಕೊಳ್ಳೋಣ. ಈಗ ನೋಡಿರಿ, ಹಿಂಗೆ ಉಲ್ಟಾ ಇಟ್ಟು ಓಕೆ ಅಪೋಸಿಟ್ ಪಾರ್ಟ್ ಒಳಗೆ ನಾವೀಗ ಇದನ್ನು ಜಾಯಿಂಟ್ ಮಾಡೋಣ. ಇದರಿಂದ ನಮ್ಗೆ ಏನಾಗ್ತದೆ, ಫಿನಿಶಿಂಗ್ ಭಾಳ ನೀಟ್ ಕಾಣಿಸ್ತದೆ. ಓಕೆ, ಈಗ ಒಂದು ಟರ್ನಿಂಗ್ ಆಯಿತು. ಇನ್ನು ಬೇಕಿದ್ರೆ ನೀವು ಅದ್ರ ಮೇಲೆ ಇನ್ನೊಂದು ಸ್ಟಿಚಿಂಗ್ ಕೂಡ ಹಾಕ್ಕೊಳ್ಬೋದು. ಯಾಕಂದ್ರೆ ಇದು ಸಿಲ್ಕ್ ಸ್ಯಾರಿ ಇರೋದ್ರಿಂದ ನಿಮ್ಗೆ ಮೊದಲೇ ಹೇಳೀನಿ, ಭಾಳ ಡೆಲಿಕೇಟ್ ಇರ್ತದೆ ಸ್ಯಾರಿ. ಹಾಗಾಗಿ ನಾ ಉಳಿದಿರೋಂಥ ಬಟ್ಟೆನ ಕಟ್ ಮಾಡಿ ತೆಗೆಯೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾನು ನಿಮ್ಗೆ ಇವತ್ತು ಹೇಳ್ಕೊಟ್ಟಿದ್ದೀನಿ. ಓಕೆ, ಈಗ ಪ್ರಿನ್ಸಸ್ ಕಟ್ಟಿಂಗ್ ಏನಿತ್ತಲ್ಲ ಅದನ್ನು ಕೂಡ ಡಬಲ್ ಸ್ಟಿಚ್ ಹಾಕಿ ಜಾಯಿಂಟ್ ಮಾಡ್ಕೊಂಡ್ಬಿಟ್ವಿ ಅಂದರೆ ಎಷ್ಟು ಸೂಪರ್ ಆಗಿರುವಂಥ ಪ್ಯಾಟರ್ನ್ ರೆಡಿ ಆಯಿತು ನೋಡಿ ಇವತ್ತು ಬ್ಲೌಸ್. ಇನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ಪೈಪಿಂಗ್ ಮಾಡೋದು, ಥ್ರೆಡ್ ಪೈಪಿಂಗ್ ಹೆಂಗೆ ಮಾಡೋದು ಅಂತ ಹೇಳಿ ಈಸಿಯಾಗಿ ನಾನು ಹೇಳ್ಕೊಡ್ತೀನಿ. ಓಕೆ, ಹಾಗಿದ್ರೆ ಬರಲಿ ಲಘು ಒಂದು ಲೈಕ್. ನೋಡಿ, ಸ್ಕ್ಯಾಲಪ್ಪು ಕೂಡ ಅಷ್ಟೇ ನೀಟಾಗಿ ಬಂದೈತಿ. ಈ ಬ್ಲೌಸಿನ ಪ್ಯಾಟರ್ನ್ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ ನಾನು. ನೆಕ್ಸ್ಟ್ ವಿಡಿಯೋನ ವೆಯ್ಟ್ ಮಾಡ್ತಾ ಇರಿ. Thank you for watching.